ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಅಯ್ಯಣ್ಣ ಅವತ್ತು ಬೆಳಗಿನಿಂದಲೇ ಸಿಡಿಸಿಡಿ ಅನ್ನುತ್ತಿದ್ದ. ಎದ್ದು ಎಳ್ಳಕ್ಕೋಗಿ ಬಂದವನೇ ಕಾಫಿಯಲ್ಲಿ ಎಂದು ಅಬ್ಬರಿಸಿದ. ದನಿಯ ರಭಸವನ್ನು ಗಮನಿಸಿಯೇ ಜಾಗರೂಕಳಾದ ಹೆಂಡತಿ ಕಟಾಣಿ ಗೇಣುದ್ದದ ಹಿತ್ತಾಳೆ ಲೋಟದಲ್ಲಿ ಹಾಲಿಲ್ಲದ ಬೆಲ್ಲದ ಬಿಸಿ ಬಿಸಿ ಕಾಫಿ ತಂದು ಎದುರಿಗಿಟ್ಟಳು. ಹೆಂಡತಿಯತ್ತ ದೂರದೂರನೇ ನೋಡುತ್ತಲೇ ಕಾಫಿ ಲೋಟವನ್ನು ತುಟಿಯ ಮೇಲಿರಿಸಿದ ಅಯ್ಯಣ್ಣ ಸೊರಕ್ಕೆಂದು ಒಂದು ಗುಟುಕು ಎಳೆದುಕೊಂಡ. ಗುರಿ ಎಲ್ಲೋ ಸ್ವಲ್ಪ ಹಿಂದು ಮುಂದಾಯಿತೆಂದು ಕಾಣುತ್ತೆ. ಮೇಲ್ದುಟಿಯ ಹೊರಭಾಗಕ್ಕೂ ಆ ಬಿಸಿ ಕಾಫಿ ಸೋಕಿ ಸರಕ್ಕೆಂದು ಸುಟ್ಟೇ ಬಿಟ್ಟಿತು. ಎಂತ ಕಾಫಿಯ ಮಾಡ್ತೀಯೇ, ಒಳ್ಳೆ ಕತ್ತೆ ಉಚ್ಚೆ ಇದ್ದಂಗೀತೆ ಎಂದವನೇ ಲೋಟವನ್ನು ಪಕ್ಕದಲ್ಲಿದ್ದ ಬೀಟೆ ಮರದ ಬೃಹದಾಕಾರದ ಕಲುಬೆ ಮೇಲೆ ಕುಕ್ಕಿದ. ಅವ ಕುಕ್ಕಿದ ಬರಾಸಿಗೆ ಕಾಫಿ ಕಲುಬೆ ಮೇಲೆಲ್ಲ ಚೆಲ್ಲಿ ಎರಡು ಹಲಗೆಯ ನಡುವಿನ ಬಿರುಕಿನಲ್ಲಿ ಕಾಫಿ ಇಳಿದು ಪೆಟ್ಟಿಗೆಯೊಳಗೆ ಬಟ್ಟೆಯ ಗಂಟಿನಲ್ಲಿ ತುಂಬಿಟ್ಟಿದ್ದ ಒಣಗಿದ ಏಲಕ್ಕಿಕಾಯಿಯ ಮೇಲೆಲ್ಲ ಜಿಳ್ಳನೆ ಇಳಿದು ಪರಿಸ್ಥಿತಿ ಪೂರಾ ಹಡಪೆಂಟ್ರಿಯಾಯಿತು. ಕಟಾಣಿ ಹೆದರಿ ಉಸಿರು ಬಿಡದಂತೆ ನಿಂತಿದ್ದಳು. ದಿನವೂ ಮಾಡಿದಂತೆಯೇ ಕಾಫಿ ಮಾಡಿದ್ದಳು. ಇಡೀ ಮನೆಯಲ್ಲಿ ಹಾಲಿಲ್ಲದೆ ಕಾಫಿ ಕುಡಿಯುತ್ತಿದ್ದವನೆಂದರೆ ಈತ ಮಾತ್ರ. ಹಾಲಿರಲಿ, ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪದ ವಾಸನೆ ಸಹ ಇವನಿಗೆ ಆಗಿ ಬರುತ್ತಿರಲಿಲ್ಲ. ಹಾಲು ಕಾಯಿಸಿದ ಪಾತ್ರೆಯಲ್ಲೇನಾದರೂ ಅಪ್ಪಿತಪ್ಪಿ ಕಾಫಿ ಕಾಯಿಸಿದರೋ ಅವತ್ತು ಇತ್ತು ರಾಮಿನ ಕುಣಿತ ಮನೆಯಲ್ಲಿ. ಹಾಗಾಗಿ ಅಯ್ಯಣ್ಣನಿಗಾಗಿಯೇ ಕಾಫಿ ಮಾಡಲೆಂದು ಸಪರೇಟಾದ ಚರುಕಲೊಂದನ್ನು ನಿಗದಿಯಾಗಿಟ್ಟಿದ್ದರು. ಎಂಥದೋ ಎಡವಟ್ಟಾಗಿರಬೇಕು, ಅದಕ್ಕೆ ತಿಕಸುಟ್ಟ ಬೆಕ್ಕಿನಂತಾಡುತ್ತಿದ್ದಾನೆ ಎಂದುಕೊಂಡ ಕಟಾಣಿ, ಈತಂದು ಈ ಸಿಂಡು ಯಾವಾಗಲೂ ಇದ್ದಿದ್ದೆ, ಅದಿರ್ಲಿ, ಅಯ್ಯಣ್ಣ ಕತ್ತೆ ಉಚ್ಚನೆ ಯಾವಾಗಿಂದ ಕುಡಿಯಲು ಅಭ್ಯಾಸ ಮಾಡಿಕೊಂಡ? ಹಸಿನ ಹಾಲನ್ನೇ ಮೂಸಿ ನೋಡದವನು ಕತ್ತೆದು ಹೆಂಗೆ ಎಂದು ನುಗ್ಗಿ ಬರುತ್ತಿದ್ದ ನಗುವನ್ನು ಬಲವಂತವಾಗಿ ತಡೆಯುತ್ತಲೇ ಮಖವೆಲ್ಲ ಕೆಂಪು ಕೆಂಪು ಮಾಡಿಕೊಂಡು ಕಡುಬು ಮಾಡಲು ಮರಗೆಯಲ್ಲಿ ಅರ್ಧಂಬರ್ಧ ಕಲಸಿಟ್ಟುಕೊಂಡಿದ್ದ ಅನ್ನ ಮತ್ತು ಅಕ್ಕಿ ಹಿಟ್ಟಿನ ಮುದ್ದೆಯನ್ನು ಇನ್ನೂ ಬಲವಾಗಿ ಅಂಗೈಯೊಳಗೆ ತಳ್ಳಿಕೊಂಡು ಅಂಡೆತ್ತಿ ಮೈ ಭಾರವನ್ನೆಲ್ಲ ಸೇರಿಸಿ ಹಿಚುಕಲು ಶುರು ಮಾಡಿದಳು. ನಿನ್ನೆ ರಾತ್ರಿಯ ಉಳಿದ ಅನ್ನ, ತರಕು ತರಕಲಾದ ಅಕ್ಕಿ ಹಿಟ್ಟನ್ನು ಮರಗೆಯ ತುಂಬಾ ಹರಡಿಕೊಂಡು ಕಲ್ಲುಪ್ಪನ್ನು ಮಧ್ಯದಲ್ಲಿ ಹಾಕಿಕೊಂಡು ತೆಂಗಿನಕಾಯಿ ಬಟ್ಟಲ ತಳಭಾಗದಿಂದ ಅರೆದು ಅನ್ನ ರವೆ ಸೇರಿಸಿ ನೀರನ್ನು ಚಿಮುಕಿಸಿಕೊಳ್ಳುತ್ತಾ ಬೆರಳುಗಳು ಉಕ್ಕಿನವೇನೋ ಎನ್ನುವಂತೆ ಹಿಟ್ಟನ್ನು ನಾದತೊಡಗಿದಳು. ಹಿಟ್ಟನ್ನು ಚೆನ್ನಾಗಿ ನುರಿದ ಮೇಲೆ ಇದ್ದಕ್ಕಿದ್ದಂತೆ ಕಟಾಣಿಗೆ ಕಲುಬೆ ಮೇಲೆ ಚೆಲ್ಲಿದ ಕಾಫಿಯೇ ನೆನಪಾಯಿತು. ಕಲುಬೆಯೊಳಗೆ ಒಣಗಿಸಿದ ಏಲಕ್ಕಿ, ಕಾಳುಮೆಣಸು, ಮದುವೆ ಮುಂಜಿಗೆ ಗಂಡ ಉಡುತ್ತಿದ್ದ ಬಿಳಿ ಪಂಚೆ, ಒಗೆದು ಇಸ್ತ್ರಿ ಮಾಡಿಡುತ್ತಿದ್ದ ಒಳ್ಳೆ ಬಟ್ಟೆ, ಜಮೀನಿಗೆ ಸಂಬಂಧಿಸಿದ ಕಾಗದ ಪತ್ರಗಳು ಇಟ್ಟಿರುತ್ತಿದ್ದುದು ನೆನಪಾಯಿತು. ಗಂಡನ ಮೇಲಿನ ಸಿಟ್ಟಿನಿಂದ ಬೇಕಿದ್ದರೆ ಅವನೇ ಸರಿ ಮಾಡಿಕೊಳ್ಳಲಿ ಎಂದು ಹಿಟ್ಟು ಕಲಸಲು ಕುಳಿತವಳಿಗೆ ಕುಳಿತಂತೆಯೇ ಕಸಿವಿಸಿ ಶುರುವಾಯಿತು. ಅಯ್ಯಣ್ಣನೇನಾದರೂ ಸರಿ ಮಾಡಿದನೋ ಇಲ್ಲ ಚೆಲ್ಲಿದ್ದ ಕಾಫಿ ಎಲ್ಲ ಒಳಗಿಳಿದು ಎಂಥ ರಂಪ ರಾಮಾಯಣ ಆಯ್ತೋ ಎಂದು ಮರೆಗೆಯ ಕಂಠಕ್ಕೆ ಕೈ ಬಳಿದವಳೆ ಏನಾಗಿರಬಹುದೆಂದು ಓಡಿ ಬಂದಳು. ಅಯ್ಯಣ್ಣ ಕಲುಬೆಯ ಬೀಗ ತೆಗೆದು ಒಂದೊಂದೇ ವಸ್ತುಗಳನ್ನು ಹೊರಗಿಡುತ್ತಿದ್ದಾನೆ. ತೆರೆದ ಮುಚ್ಚಳದ ಸಂಧಿಗಳಿಂದ ಹಾತೆಗಳು ಪುಳಪುಳನೆ ನುಗ್ಗಿ ಕತ್ತಲೆಯೊಡೆಗೆ ಓಡುತ್ತಿವೆ. ಹತ್ತಾರು ವರ್ಷಗಳೇ ಕಳೆದಿದ್ದವು ಕಲುಬೆಯನ್ನು ಶುಚಿ ಮಾಡಿ. ತೆಗೆಯುತ್ತಿದ್ದಂತೆ ಅಕ್ಷಯ ಪಾತ್ರೆಯಂತೆ ಒಂದಾದ ಮೇಲೊಂದು ವಸ್ತುಗಳು ಹೊರಬರುತ್ತಲೇ ಇದ್ದವು. ಕಟಾಣಿಯ ಮದುವೆಯ ಸೀರೆಯಿಂದ ಹಿಡಿದು 2 ತಲೆಮಾರುಗಳ ಹಿಂದಿನ ಹಿರಿಯರು ಹಿಡಿದು ಓಡಾಡುತ್ತಿದ್ದ ಚೂರಿಯಂಥ ಬಾಕುಗಳು, ಅಜ್ಜಿಯರು ಉಡುತ್ತಿದ್ದ 16 ಮೊಳದ ಸೀರೆಗಳು, ದಶಕಗಳಿಂದ ಮನೆ ಕೂಡು ಕೊನೆ ಹಾಗೂ ಕೊಟ್ಟು ತಂದಲ್ಲಿ ಹುಟ್ಟಿದ ಮಕ್ಕಳ ಜಾತಕಗಳು, ದರಖಾಸ್ತು, ಪಾಲು ಪಾರಿಕತ್ತು, ದಾನಪತ್ರ, ಖರೀದಿ ಮುಂತಾದವಕ್ಕೆ ಸಂಬಂಧಿಸಿದ ಕಂದಾಯ ದಾಖಲೆಗಳು, ನೆಂಟರಿಷ್ಟರ ಜೊತೆಗಿನ ಪತ್ರ ವ್ಯವಹಾರದ ಕಡತಗಳು, ಕುಟುಂಬದಲ್ಲಾದ ಮದುವೆಯ ಪತ್ರಿಕೆಗಳು, ಬರೆಸಿದ್ದ ಸಾಲಾವಳಿಗಳು, ರೇಷ್ಮೆ ಜರಿಯ ಪೇಟಗಳು, ಕರಿ ಟೋಪಿಗಳು, ಕೋಟುಗಳು, ಮೊಣಕಾಲುವರೆಗೆ ಉಡುತ್ತಿದ್ದ ಮಡಿ ಮುಂಡು ಬಿಳಿ ಪಂಚೆಗಳು, ಒಂದೊಂದು ವಸ್ತು ಹೊರಬಂದಂತೆ ಎಂದೋ ತೆರೆಮರೆಗೆ ಸರಿದಿದ್ದ ಹಲ ತಲೆಮಾರುಗಳ ಒಂದೊಂದೇ ಕತೆಗಳು ಮೈಕೊಡವಿ ಮಗ್ಗುಲು ಬದಲಿಸತೊಡಗಿದವು. ಹೇಗಿದ್ದರೂ ಕಲುಬೆಯನ್ನು ಖಾಲಿ ಮಾಡಾಗಿದೆ. ಇಟ್ಟಲ್ಲಿಂದ ಇದುವರೆಗೂ ತೆಗೆದಿಡದೆ ಶುಚಿ ಮಾಡಲಾಗಿಲ್ಲ. ಪೂರ್ತಿ ಖಾಲಿ ಮಾಡಿ ಮನೆಯಿಂದ ಹೊರತೆಗೆದು ಬಿಸಿಲಿಗೆ ಇಟ್ಟು ಸಂಧಿ ಬಿರುಕುಗಳಲ್ಲಿ ಅಡಗಿರುವ ಹಾತೆಗಳನ್ನು ಓಡಿಸಿ ವಾಪಸ್ಸಿಡುವ ಎಂದೆನಿಸಿತು ಅಯ್ಯಣ್ಣನಿಗೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕಟಾಣಿಗೆ, ಬಾಯಿಲ್ಲಿ, ಇದನ್ನು ಎತ್ತಿ ಅಂಗಳಕ್ಕೆ ಇಟ್ಟು ಬಿಸಿಲಿನಲ್ಲಿ ಒಣಗಿಸೋಣ, ಗುರುಗುರು ಎನ್ನುತ್ತಲೇ ಕರೆದ. ದೈಹಿಕವಾಗಿ ಬಲವಾಗಿದ್ದ 4 ಜನರಿಗೆ ಸಹ ಎತ್ತಲು ಸಾಧ್ಯವಿಲ್ಲದ ಆ ಕಲುಬೆಯನ್ನು ಎತ್ತಲು ಕಟಾಣಿಯನ್ನು ಕರೆದದ್ದು ತಮಾಷೆಗಾದರೂ ಬಿಸಿ ಕಾಫಿಯಿಂದ ತುಟಿ ಸುಟ್ಟುಕೊಂಡದ್ದು ಮತ್ತು ಲೋಟ ಕುಕ್ಕಿದ್ದ ಕಾರಣ ಕಾಫಿ ಚೆಲ್ಲಿ ಇದೆಲ್ಲ ರಂಪಾಟವಾದದ್ದರ ಸಿಟ್ಟು ಇನ್ನೂ ಇಳಿದಿಲ್ಲವೆಂದು ತೋರ್ಪಡಿಸಲೆಂದು ಆಚೆ ಮನೆ ಮಂಜಪ್ಪಣ್ಣ, ಅದೇ ಮನೆಯ ಇನ್ನೊಂದು ಪಾಲಿನ ರಾಜಣ್ಣ, ಅಗೇಡಿಯಲ್ಲಿ ಭತ್ತದ ಅಗೆ ಹಾಕಲು ಸಿದ್ಧತೆ ಬಗ್ಗೆ ಮಾತನಾಡಲು ಬಂದಿದ್ದ ಯಜಮಾನನರನ್ನು ಕೂಗಿ ಕರೆದ ಅಯ್ಯಣ್ಣ ಕಲುಬೆ ಎತ್ತಿ ಸಾಗಿಸಲು ಕೈಕೊಡಲು ಕೇಳಿಕೊಂಡ. 6 ಅಡಿ ಉದ್ದದ 3 ಅಡಿ ಆಳ ಅಗಲದ ಅಗಾಧ ಭಾರದ 200 ವರ್ಷಕ್ಕೂ ಹಳೆಯದಾದ 2 ಇಂಚು ದಪ್ಪ ಬೀಟೆ ಹಲಗೆಯ ಕಲುಬೆಯನ್ನು ತಳದಲ್ಲಿ ಹಗ್ಗ ಹಾಕಿ ಎತ್ತಿಕೊಂಡು ಅಂಗಳಕ್ಕೆ ತರುವುದಿರಲಿ, ನಡುಮನೆಯ ಹಜಾರಕ್ಕೆ ತರುವುದರೊಳಗೆ ಸಾಕು ಸಾಕಾಯಿತು. ಅಷ್ಟರಲ್ಲಿ ಮೇಲಮನೆಯ ಮಹೇಶಪ್ಪ ಊರ ಬಾಗಿಲಲ್ಲಿದ್ದ ತನ್ನ ರಾಗ್ಯಣ್ಣಕ್ಕೆ ಹಸು ಕಟ್ಟಲೆಂದು ಹೋಗುತ್ತಿದ್ದವನು ಈ 4 ಜನ ಏನನ್ನೋ ಮನೆಯಿಂದ ಹೊರತರಲೆಂದು ತಿಣುಕಾಡುತ್ತಿದ್ದುದನ್ನು ಕಂಡು ಹಸುವನ್ನು ಅಲ್ಲೇ ಇದ್ದ ನುಗ್ಗೆ ಮರಕ್ಕೆ ಕಟ್ಟಿ ಲಘು ಬಗೆಯಿಂದ ಮನೆಯ ಹೊಸ್ತಿಲವರೆಗೂ ಬಂದ. ಒಳಗೆ ಅಡಿಯಿಡಲೆಂದು ಬಲಗಾಲೆತ್ತಿದವನು ತನ್ನೆರಡೂ ಕಣ್ಣುಗಳನ್ನು ಹಾಗೆಯೇ ಮುಚ್ಚಿಕೊಂಡು ಕೊಂಚ ತಡವರಿಸಿದ. 10 ಸೆಕೆಂಡಿಗಿಂತಲೂ ಹೆಚ್ಚು ಕಾಲ ಒಳ ಹೋಗಲೋ ಬೇಡವೋ ಎಂದು ಅಳೆದೂ ತೂಗುತ್ತಿದ್ದವನನ್ನು ನೋಡಿದ ಅಯ್ಯಣ್ಣ ಹಾಗೂ ಕಟಾಣಿ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಏನನ್ನೂ ಮಾತನಾಡಿಕೊಳ್ಳದೆ ದವಡೆಗಳನ್ನು ಬಿಗಿ ಮಾಡಿಕೊಂಡರು.
ಮಂಜಪ್ಪಣ್ಣ, ರಾಜಣ್ಣ ಹಾಗೂ ಯಜಮಾನಣ್ಣ ಸಹ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಅಯ್ಯಣ್ಣನ ಕಡೆಗೂ ಪ್ರಶ್ನಾರ್ಥಕವಾಗಿ ನೋಡಿದರು. ಇಡೀ ಊರಿಗೆ ಹಿರಿಯನಾಗಿದ್ದ ಹಾಗೂ ಊರ ವ್ಯಾಜ್ಯಗಳನ್ನು ಯಾವುದೇ ತಕರಾರುಗಳಿಗೆ ಆಸ್ಪದವಿಲ್ಲದಂತೆ ತೀರ್ಮಾನಿಸುತ್ತಿದ್ದ ಯಜಮಾನಣ್ಣ, ಏ ಮಹೇಶ, ಎಂತ ಜಪ ಮಾಡ್ತಿದೀಯಲ್ಲ, ಬಾರ್ಲ ಒಳಿಕೆ, ಒಂದು ಮಾರ್ ಬರ್ತದೆ ಹೋಗ್ತದೆ, ಸಾಯ ತನಕ ಕಚ್ಚಾಡ್ತಿರೇನ್ಲ, ಬಾ ಬಾ ಇಲ್ಲಿ ಹಿಡ್ಕ, ನಾವು ಸಾಲಕ್ಲ, ಅಲ್ಲಿ ಕತ್ತಿ ಮಸಿತಿದ್ದಾನೆ ನೋಡು ಆ ಲೋಕಳ್ಳಿ ಸೋಮ, ಅವನನ್ನೂ ಕರಿ, ಇದನ್ನೊಂದ್ಸಲ ಹೆಬ್ಬಾಗ್ಲ ದಾಟಿಸ್ಬಿಡಣ ಎಂದರು. ಕಲುಬೆ ಎತ್ತಿಡಲು ಮಹೇಶಪ್ಪನನ್ನು ಯಜಮಾನಣ್ಣ ಕರೆದದ್ದು ಅಯ್ಯಣ್ಣನಿಗೆ ಫಜೀತಿಗಿಟ್ಟುಕೊಂಡಿತು. ಸುಮಾರು 30 ವರ್ಷಗಳ ವೈರತ್ವ. ಮೇಲಮನೆ ಅಂಗಳದ ನೀರು ಅಯ್ಯಣ್ಣನ ಮನೆಯ ಹಿತ್ತಿಲಿಗೆ ಮಳೆಗಾಲದಲ್ಲಿ ದಬದಬನೇ ಬಂದು ಸುರಿದು ಇವರ ಮನೆಯ ದನಿನ ಕೊಟ್ಟಿಗೆಯ ನೆಲಕಟ್ಟಿನ ಮೂಲೆಕಲ್ಲುಗಳು ಕಿತ್ತು ಉರುಳಿ ಹೋದದ್ದೇ ಕಾರಣವಾಗಿ ಮಹೇಶಪ್ಪನ ಅಪ್ಪ ಶೇಖರನ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾದ ವೈರತ್ವ ಆತ ಸತ್ತು ಆತನ ನೆನಪು ಊರಿನ ಜನರ ಜ್ಞಾಪಕದಿಂದಲೇ ಮಸುಕಾದ ನಂತರವೂ ಎರಡೂ ಮನೆಯವರ ತಿಕ್ಕಲುತನದಿಂದಲೇ ಇವತ್ತಿನವರೆಗೂ ಮುಂದುವರೆದಿತ್ತು. ಈ ಶೇಖರನ ಯಜಮಾನಿಕೆಯ ಭರಾಟೆಯ ದಿನಗಳಲ್ಲಿ ಪೇಟೆ ಭವಾನಮ್ಮನ ಮನೆಯಲ್ಲಿ ಬಾಡಿಗೆಗೆ ಬಂದಿದ್ದ ಕೇರಳದ ಮಹಾಮಾಂತ್ರಿಕ ಜ್ಯೋತಿಷಿ, ಕುಟ್ಟಿಚಾತನ್ ಆರಾಧಕ ಹಾಗೂ ಕಾಳಿಮಾತೆಯನ್ನೇ ವಶಪಡಿಸಿಕೊಂಡಿದ್ದ ಪಂಡಿತ್ ಕುಂಜು ಕುಂಜ್ ತನ್ನ ಹೆಸರಿನಂತೆಯೇ ನಿಗೂಢ ಮನುಷ್ಯ. ಮಾಟ, ಮಂತ್ರ, ವಶೀಕರಣ, ತಡೆ ಒಡೆಯುವುದು, ನಿಧಿ ಹುಡುಕಿಕೊಡುವುದು ಮುಂತಾದವನ್ನು ದೇವಿಯ ಅನುಗ್ರಹದಿಂದ ಪರಿಹರಿಸುತ್ತೇನೆಂದು ಹೇಳಿ ಅಪಾರ ಭಕ್ತ ಕೋಟಿಯನ್ನು ಹೊಂದಿದ್ದನು. ಹೇಗಾದರೂ ಮಾಡಿ ಅಣ್ಣಪ್ಪಯ್ಯನನ್ನು ಈ ಊರಿನಿಂದಲೇ ಓಡಿಸಬೇಕೆಂದು, ಆತನ ವಂಶವನ್ನು ನಿರ್ವಂಶ ಮಾಡಿ ಹಾಕಬೇಕೆಂದು ಶತಾಯುಗತಾಯು ಪ್ರಯತ್ನಿಸುತ್ತಿದ್ದವನು ಶೇಖರ. ಚೋರ್ಗುರುವಿಗೆ ಚಾಂಡಾಲ್ ಶಿಷ್ಯ ಎಂಬಂತೆ ಮಾಟ, ಮಂತ್ರ ಮುಂತಾದವರಲ್ಲಿ ಅಪಾರ ಅನುಭವವಿದ್ದ ಈ ಶೇಖರನಿಗೆ ಶಿಷ್ಯನೋಪಾದಿಯಲ್ಲಿ ಸಿಕ್ಕಿದವನೇ ಕುಂಜು ಕುಂಜ್. ಇಬ್ಬರೂ ಸೇರಿ ಅಣ್ಣಪ್ಪಯ್ಯನ ಮನೆ ಹಾಗೂ ತೋಟದಲ್ಲಿ ಮಾಟ ಹೂಣಲು ಸ್ಕೆಚ್ ಒಂದನ್ನು ರೆಡಿ ಮಾಡಿಕೊಂಡರು. ಮಾಟಗಾರನ ಬಳಿಯಲ್ಲಿದ್ದ ಬಾಣಂತಿ ತೋಳಿನ ಎರಡು ಮೂಳೆಗಳು, ಹಲ್ಲುಗಳಿನ್ನೂ ಗಟ್ಟಿಮುಟ್ಟಾಗಿದ್ದ ಮಧ್ಯವಯಸ್ಕನ ಅಗಲಹಣೆಯ ಆದರೆ ಕೆಳದವಡೆಯೇ ಇಲ್ಲದ ಕಪಾಲ, ಅಂಗೈನ ಪ್ರತಿ ಮೂಳೆಯೂ ಒಂದಿನಿತೂ ಕದಲಿಲ್ಲದ ಇಡೀ ಹಸ್ತ, ಸಣ್ಣ ಗಾತ್ರದ ಕರಿಬಣ್ಣದ ಮಡಿಕೆ, ಅದರೊಳಗೊಂದು ಹಸಿದಾರ ಸುತ್ತಿದ್ದ ವಿಭೂತಿ, ಅರೆಬೆಂದ ಹೆಣ ಉರಿದಿದ್ದ ಚಿತೆಯಿಂದ ಬಿಸಿಯಾರದೇ ಇದ್ದಾಗ ಹೆರಕಿದ್ದ ಇದ್ದಿಲ ಚೂರುಗಳು, ಅದಷ್ಟನ್ನು ತುಂಬಿದ್ದ ಮಡಕೆಯ ಮೇಲೆ ಆಕರ್ಷಕವಾಗಿ ಹಾಗೂ ಛಂದೋಬದ್ಧವಾಗಿ ಸುತ್ತಿದ್ದ ಕೆಂಪು ಮತ್ತು ಬಿಳಿ ನೂಲು, ಆ ಮಡಕೆಯ ಬಾಯಿಯನ್ನು ಆವರಿಸುವಂತೆ ಹೊಟ್ಟೆ ಕೆಳಗಾಗಿಟ್ಟು ಕಪ್ಪು ಹಸಿನೂಲಿನಿಂದ ಬಂಧಿಸಲ್ಪಡಬೇಕಿದ್ದ ಮುಷ್ಟಿಗಾತ್ರದ ಮಟ್ರಗಪ್ಪೆ, ಇದಷ್ಟನ್ನು ಸಿದ್ಧ ಮಾಡಿಕೊಂಡು ಮಧ್ಯರಾತ್ರಿ ಮಾತ್ರ ಕೂಗುತ್ತಿದ್ದ ಕಪ್ಪು ಬಣ್ಣದ ಕೋಳಿ ಹುಂಜವನ್ನು ಕಾಲು ಕಟ್ಟಿ 3 ಕೋಳಿ ಮೊಟ್ಟೆ ಇನ್ನಿತರೆ ವಾಮಾಚಾರದ ಪರಿಕರಗಳೊಂದಿಗೆ ರಾತ್ರಿ 10:30ಗೆ ಮನೆ ಬಿಟ್ಟರು. ಮೈಮೇಲೆ ಒಂದಿಂಚೂ ನೂಲಿರಬಾರದೆಂದು ದೇವಿಯ ಆದೇಶವಿದ್ದುದರಿಂದ ಮಳೆಗಾಲದಲ್ಲಿ ತೋಟದ ಕೆಲಸ ಮಾಡುವಾಗ ಧರಿಸುತ್ತಿದ್ದ ಪ್ಲಾಸ್ಟಿಕ್ ಚೀಲವನ್ನೇ ಕುತ್ತಿಗೆಯೆಂದು ತೂರುವಂತೆ ಕುಯ್ದು ತೆಗೆದು ಮುಡಿಯಿಂದ ಅಡಿಯವರೆಗೆ ತೊಡಿಸಿಕೊಂಡು ಜರ ಬರ ಎಂದು ಸದ್ದು ಮಾಡುತ್ತಾ ಅಣ್ಣಪ್ಪಯ್ಯನ ರಾಮನಹಳ್ಳಿ ತೋಟದ ಕಡೆಗೆ ಮೇಲುದನಿಯಲ್ಲಿ ಹ್ರಾಂ ಹ್ರೀಂ ಫಟ್ ಎನ್ನುತ್ತಾ ಹೊರಟರು.
ಮನೆಯ ಮುಂದೆ ಗೋಣಿಚೀಲದ ಮೇಲೆ ಮುದುರಿ ಮಲಗಿದ್ದ ನಾಯಿಗಳು ಏನೋ ಕಂಗಾಲಿಗೆ ಸಿಲುಕಿದವರಂತೆ ಕುಯ್ ಕುಯ್ ಎಂದು ಆತಂಕದಿಂದ ಮನೆಯ ಮೂರು ಸುತ್ತು ದಿಕ್ಕು ತಪ್ಪಿದಂತೆ ಅಲೆದಾಡಿದವು. ಮನೆ ಮಂದಿ ನಾಯಿಗಳನ್ನು ಕರೆದು ಕೊಟ್ಟಿಗೆಯ ಬಳಿ ಕಟ್ಟಿಹಾಕಿದರು. ಆದರೂ ಸುಮ್ಮನಾಗದ ಆ ನಾಯಿಗಳು ಅಲ್ಲೆಲ್ಲೋ ಗವ್ವೆನ್ನುತ್ತಾ ಕವಿದಿದ್ದ ಕತ್ತಲೆಯೊಳಗೆ ನೋಡಿ ಆರ್ತ ಸ್ವರದಲ್ಲಿ ವಿಕಾರವಾಗಿ ಗಳ್ಳು ಹಾಕತೊಡಗಿದವು. ಇದಾವುದರ ಪರಿವೇ ಇಲ್ಲದೆ ದೇವಿಯೇ ಆವಾಹನೆಯಾದಂತೆ ದಾಪುಗಾಲಿಟ್ಟು ಶೇಖರ ನಿರ್ದೇಶಿಸುತ್ತಿದ್ದ ದಿಕ್ಕಿನತ್ತ ನಡೆಯುತ್ತಿದ್ದ ಪಂಡಿತ್ ಕುಂಜು ಕುಂಜ್ ತಾನು ಇದುವರೆಗೂ ನೋಡಿರದಿದ್ದ ತೋಟವೊಂದರ ಮುಂದೆ ನಿಂತು ತೋಟದ ಪ್ರವೇಶಕ್ಕೆ ಹಾಕಿದ ಬಿದುರಿನ ಉಣುಗಲನ್ನು ತೆಗೆದು ತೆರವುಗೊಳಿಸಿ ತಾನು ನಡೆಯಲು ಹಾದಿ ಮಾಡಿಕೊಡುವಂತೆ ನಿರ್ದೇಶಿಸಿದ. ಶೇಖರ ಒಂದು ಕ್ಷಣ ಅವಾಕ್ಕಾದ. ಈ ಮಂತ್ರವಾದಿಗೆ ಅದೇಗೆ ಈ ಅಣ್ಣಪ್ಪಯ್ಯನ ತೋಟ ಇಷ್ಟು ಕರಾರುವಕ್ಕಾಗಿ ಗೊತ್ತಾಯಿತೆಂದು ಬೆನ್ನ ಹುರಿಯ ತಳದಲ್ಲೋ ಚಳುಕೊಂದು ಫಳಾರನೆ ಮಿಂಚಿ ಮಸ್ತಿಷ್ಕದವರೆಗೂ ವ್ಯಾಪಿಸಿ ಇಡೀ ದೇಹವನ್ನೊಮ್ಮೆ ನಡುಗಿಸಿಬಿಟ್ಟಿತು. ಕುಂಜು ಕುಂಜ್ ಹೇಳಿದ ಸ್ಥಳದಲ್ಲೊಂದು ಬರಿಗೈಯಲ್ಲೇ ಎರಡು ಗೇಣುದ್ದದ ಹಾಗೂ ತಂದಿದ್ದ ಮಡಕೆ ಹಿಡಿಯುವಂಥ ಗುಂಡಿಯೊಂದನ್ನು ತೆಗೆದ. ಯಾವುದೇ ಆಯುಧವನ್ನು ಉಪಯೋಗಿಸದೆ ಗುಂಡಿ ತೆಗೆಯಬೇಕಿದ್ದುದರಿಂದ ಶೇಖರನ ಕೈಬೆರಳುಗಳ ಹೊರಮೈನ ಗಂಟುಗಳು ಕಿತ್ತು ಬಂದು ಆ ಮಣ್ಣು ಅವನ ರಕ್ತದಿಂದಲೇ ಹಸಿಯಾಯಿತು. ತಗಡಿನ ಡಬ್ಬವೊಂದರಲ್ಲಿ ಹಿಡಿದು ತಂದಿದ್ದ ಕಲ್ಲಿನ ಸಂದಿಯಲ್ಲಿ ವಾಸಿಸುವ ಮಟ್ರುಗಪ್ಪೆಯನ್ನು ತನ್ನ ಬಾಯೊಳಕ್ಕೆ ಹಾಕಿಕೊಂಡು 3 ನಿಮಿಷಗಳ ಕಾಲ ಗಲಗಲ ಮಂತ್ರ ಹೇಳಿದ ನಂತರ ಜೀವಂತ ಕಪ್ಪೆಯನ್ನು ದಾರದಿಂದ ಸುತ್ತಿ ಬಂಧಿಸಿದ್ದ ಕರಿಮಡಕೆಯನ್ನು ರಕ್ತದಿಂದ ತೊಯ್ದಿದ್ದ ಗುಂಡಿಯೊಳಗಿರಿಸಿದ ಕುಂಜು ಕುಂಜ್ ಹಾಗೆ ನೆಲಕ್ಕೆ ಬಾಗಿ ತನ್ನ ನಾಲಿಗೆಯಿಂದಲೇ ಗುಂಡಿಯ ಸುತ್ತ ಇದ್ದ ಮಣ್ಣನ್ನು ಗುಂಡಿಯೊಳಗೆ ನೂಕಿ ಮಟ್ಟ ಮಾಡಿದ. ಯಾವುದೋ ಅಶರೀರದೊಂದಿಗೆ ಸಂವಹನ ನಡೆಸುತ್ತಾ ಯಾರಿಗೂ ಅರ್ಥವೇ ಆಗಲಾರದ ಅಲೌಕಿಕವಾದ ಮತ್ತು ವಿಲಕ್ಷಣವಾದ ಉದ್ಗಾರಗಳನ್ನು ಮಾಡುತ್ತಾ ಗುಂಡಿಯೊಳಗೆ ತುಂಬಿದ್ದ ಮಾನವ ರಕ್ತದಿಂದ ತೊಯ್ದಿದ್ದ ಮಣ್ಣನ್ನು ತನ್ನ ಹಣೆಯಿಂದಲೇ ಗುದ್ದಿ ಗುದ್ದಿ ದಮ್ಮಾಸುಗೊಳಿಸುತ್ತಾ ಆ ಜಾಗದಲ್ಲಿ ಬಟ್ಟಲಿನಂಥ ರಚನೆಯನ್ನು ಮಾಡಿದ. ಮಧ್ಯರಾತ್ರಿ ಮಾತ್ರ ಕೂಗುತ್ತಿದ್ದ ಆ ಕಪ್ಪು ಬಣ್ಣದ ಕೋಳಿ ಹುಂಜ ತಾನು ಹಿಂದೆಂದೂ ಕೂಗದ ರೀತಿಯಲ್ಲಿ ಅರಚುತ್ತಾ ಕುತ್ತಿಗೆಯನ್ನು ಹಾವಿನಂತೆ ನುಲಿಯುತ್ತಾ ಕಟ್ಟಿದ ಕಾಲಿನ ಸಮೇತವೇ ಇಟ್ಟಲಿಂದ ಚಿಮ್ಮಲಾರಂಭಿಸಿತು. ಇಡೀ ತೋಟಕ್ಕೆ ತೋಟವೇ ರುಮ್ಮನೆ ವಿಹ್ವಲಗೊಂಡಿತು. ಅಲ್ಲೆಲ್ಲೋ ಮರಗಳ ಸೊಪ್ಪಿನ ಮರೆಯಲ್ಲಿ ಕುಳಿತೇ ತೂಕಡಿಸುತ್ತಿದ್ದ ಹಕ್ಕಿಗಳು ಜಲ್ಲನೆ ಸದ್ದು ಮಾಡುತ್ತಾ ಗಾಬರಿಯಿಂದ ದಿಕ್ಕಾಪಾಲಾಗಿ ಹಾರಿ ಹೋದವು. ನೆಮ್ಮದಿಯಿಂದ ನಿದ್ದೆ ಮಾಡಿದ್ದ ಕಾಡು ಮಿಕಗಳು ಮಿಡುಕಿ ಬಿದ್ದು ದಿಕ್ಕನೆದ್ದು ಜರಬರ ಸದ್ದು ಮಾಡುತ್ತಾ ದೊಡ್ಡ ಕೋಲಾಹಲವನ್ನು ಮಾಡಿಬಿಟ್ಟು ಅದೃಶ್ಯವಾದವು. ಒಡನೆಯೇ ಕೋಳಿಯಡೆಗೆ ಧಾವಿಸಿದ ಕುಂಜು ಕುಂಜ್ ಕೋಳಿಯ ಕೊಕ್ಕುಗಳೆರಡನ್ನು ಒಟ್ಟಿಗೆ ಸೇರಿಸಿ ಪಶ್ಚಿಮದೊಡೆಗೆ ಮುಖ ಮಾಡಿ ಅತೀತವಾದ ಯಾರೊಂದಿಗೋ ಸಂಭಾಷಿಸಿ ಮತ್ತೆ ದಕ್ಷಿಣದೆಡೆಗೆ ತಿರುಗಿ ಅಶರೀರವಾದ ಏನನ್ನೋ ಸಮೀಪಿಸುವಂತೆ ಆಹ್ವಾನಿಸುತ್ತಾ ಪುಕ್ಕದ ಸಮೇತ ಆ ಕೋಳಿಯ ಕುತ್ತಿಗೆಯನ್ನು ತನ್ನ ಹಲ್ಲಿನಿಂದ ಒಂದೇ ಗುಕ್ಕಿನಲ್ಲಿ ಹರಿದು ಚೆಲ್ಲಿದ. ಹುಟ್ಟಿನಾರಭ್ಯ ಇದುವರೆಗೂ ತನ್ನೊಂದಿಗಿದ್ದ ರುಂಡ ಎಲ್ಲಿ ಹೋಯ್ತೆಂದು ತಿಳಿಯದೆ ಪಟಪಟನೆ ಸೆಟೆದುಕೊಳ್ಳುತ್ತಿದ್ದ ಕೋಳಿಯ ಮುಂಡದಿಂದ ಚಿರ್ರನೆ ಹಾರುತ್ತಿದ್ದ ರಕ್ತ ಆ ಬಟ್ಟಲಿನಾಕಾರದ ಗುಂಡಿಯಲ್ಲಿ ಸಂಗ್ರಹವಾಗುವಂತೆ ಹಿಡಿದುಕೊಳ್ಳಲು ಶೇಖರನಿಗೆ ಆದೇಶಿಸಿದ ಕುಂಜು ಕುಂಜ್ ಮುಂದಿನ ವಿಧಿ ವಿಧಾನಗಳತ್ತ ಮಗ್ನನಾದ.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನ ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.